ಅದಾದಮೇಲೆ ಫಸ್ಟ್ ಡೇ ನಾನು ಶೂಟಿಂಗು ಹೋಗಿದ್ದೀನಿ. ಸೆಟ್ಟಲ್ಲಿ ಒಂದು ಸೌಂಡ್ ಬರ್ತಾ ಇದೆ, ಏನಂತಂದರೆ, ಏ ಅವ್ನು ಸ್ಟಿಲ್ ಒಂದು ಬಿಡೋಣ, ತಲೆ ಕೆಡಿಸ್ಕೋಬೇಡ, ಏನ ಲೈಟ್ ಯಾವುದಿದ್ರು ನಡೀತದೆ ಅಂತಂದ ಹುಡುಗ. ತುಂಬ ಡಿಪ್ರೆಸ್ ಆಯ್ತು ಅವತ್ತು ನನಗೆ. ಅಂದರೆ ಬೆಳೆಯೋದು ಕಷ್ಟ ಬಿಡು ನಮ್ಮದು ಅಂತ. ಅದಾದಮೇಲೆ ಸರ್ ನೀವು ನಂಬ್ತಿರೋ ಇಲ್ಲೋ, ಲೈಟಿಂಗ್ ಎಲ್ಲ ಆಯಿತು. ನಮ್ಮ ಹುಡುಗರು ಮಾರುತಿ, ದಿಲೀಪ್ ಇವರೆಲ್ಲ ಚೆನ್ನಾಗಿ ನಾವು ಹೇಳಿದಾಗ ನೀಟಾಗಿ ಕೆಲಸ ಮಾಡಿದ್ರು. ಅದಾದಮೇಲೆ ಅದೇ ಹುಡುಗ ಈ ಫೈಟ್ ಮುಗಿದ್ಮೇಲೆ ನಮ್ಮ ವರ್ಕ್ ನೋಡ್ಬಿಟ್ಟು ಬಂದು ಹಗ್ ಮಾಡ್ಕೊಂಡು, ಸಾರಿ ಸರ್ ಸರ್ ಹಿಂಗೆಲ್ಲ ಅಂದೆ, ನೀವು ಕೇಳಿಸ್ಕೊಂಡ್ರೆ ಅದನ್ನ ತುಂಬ ಸಾರಿ ಸರ್ ಅಂತ ಕೇಳ್ದ. ನಿಜವಾಗ್ಲೂ ನನಗೆ ಅನಿಸ್ದೆ, ನಾನು ನಾನು ಗೆದ್ದಿದ್ದೀನಿ, ಮುಂದೆ ನನ್ನ ಜೀವನ ಇದೆ ಅಂತ ನನಗೆ ಗೊತ್ತಾಯಿತು. ಅದಾದಮೇಲೆ ನಮ್ಮ ಆರ್ಟ್ ಡೈರೆಕ್ಟರ್ ಇವರು, ಆಮೇಲೆ ಕಾಸ್ಟ್ಯೂಮ್ ಡಿಸೈನರ್ ಬಾಬು, ನಾವು ಏನು ಕಾಸ್ಟ್ಯೂಮು ಡೈರೆಕ್ಟರ್ ನಾವು ಏನು ಡಿಸೈನ್ ಮಾಡಿದ್ವು, ನಾವು ಅಂದ್ಕೊಂಡಿದ್ದೆ ನಮ್ಮ ಕಲರ್ಗೆ ಏನು ಬೇಕು ಅದನ್ನೆಲ್ಲ ತುಂಬ ನೀಟಾಗಿ ನಮಗೆ ಮಾಡಿಕೊಟ್ರು ಇವರು. ಪ್ರತಿ ಸೆಟ್ಟಲ್ಲೂ ಆ್ಯಕ್ಚುಲಿ ಇವರು ಬರಲ್ಲ, ಸುಮಾರು ತುಂಬ ಬ್ಯುಸಿ, ಆದರೆ ಈ ಸಿನಿಮಾಗೆ ಎಲ್ಲೂ ಒಂದು ದಿನಾನೂ ಮಿಸ್ ಮಾಡಿಲ್ಲ ಈ ವ್ಯಕ್ತಿ. ತುಂಬ ನಮ್ಗೆ ಸಪೋರ್ಟ್ ಮಾಡಿದೆ, ಹೊಸಬ್ನಂತೂ ನೋಡಿಲ್ಲ ನಮಗೆ, ತುಂಬ ಹೆಲ್ಪ್ ಮಾಡ್ದೆ ಇವರು. ಆಮೇಲೆ ನಮ್ಮ ಯೂನಿಟ್ ಹುಡುಗರು ಪ್ರತಿಯೊಬ್ಬರಿಗೂ thanks. ಆಮೇಲೆ ನಮ್ಮ ಕ್ರೈನ್ ಹುಡುಗರಿಗೆ, ನಾನು ಒಂದು ಶಾರ್ಟು ಮೂಮೆಂಟ್ ಇಲ್ಲದೆ ತೆಗಿಯಲ್ಲ, ಯಾಕೋ ಗೊತ್ತಿಲ್ಲ ನನಗೆ, ನಾನು ಮೂಮೆಂಟ್ ಇಲ್ಲದೆ ತೆಗಿಬೇಕಾದ್ರೆ ಬೋರ್ ಹೊಡಿತಾ ಇರ್ತೈತೆ ನನಗೆ. ಪ್ರತಿ ಶಾರ್ಟು ಮೂಮೆಂಟಲ್ಲಿ ಇಡಬೇಕು, ತೆಗಿಬೇಕು ಅನ್ನೋ ಆಸೆ. ಬಟ್ ಆ ಹುಡುಗರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ರು, ನಮ್ಮನ್ನು ಫಸ್ಟ್ ಕ್ಯಾಮ್ರಾಮನ್ ಥರ ನೋಡಿಲ್ಲ. ಅದಾದಮೇಲೆ ನಮ್ಮ ಹೀರೋ, ನಮ್ಮ ಹೀರೋಗೆ ಎಷ್ಟು ಸರ್, ನಾನು ಆ್ಯಕ್ಚುಲಿ ನನಗೊಂದು ಹದಿಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್. ಇಲ್ಲಿ ಕನ್ನಡ ಸಿನಿಮಾದಲ್ಲಿ ಒಬ್ಬರನ್ನ ಎತ್ತೋದು ತುಂಬ ಕಷ್ಟ. ಅಂದರೆ ಕೆಲಸ ಮಾಡ್ತಿದ್ರೆ ಅದೇ ಕೆಲಸ ಮಾಡ್ಕೊಂಡು ಹೋಗಬೇಕು, ನೆಕ್ಸ್ಟಿಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಇದೆ ಸರ್, ನಿಜವಾಗ್ಲೂ ಕಷ್ಟ ಇದೆ. ಅದರಲ್ಲೂ ನಾವೆಲ್ಲ ಹೆಂಗೆ ಅಂತಂದರೆ ಡೈಲಿ ಲೇಬರ್ಸು, ಡೈಲಿ ಲೇಬರ್ಸ್ ನಾವು ಹೆಂಗೆ ಅಂದರೆ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅದೇ ಫಿಕ್ಸ್, ನಮ್ಮನ್ನು ಎತ್ತಕ್ಕೆ ಯಾರೂ ಬರಲ್ಲ. ಇವ್ನು ಮಾಡ್ತಾ ಚೆನ್ನಾಗಿ ಮಾಡ್ತಿದ್ದಾನೆ ರಘು, ಸೂಪರ್ ಸ್ಟಿಲ್ ಫೋಟೋಗ್ರಾಫರು, ಹಂಗೆ ಇರಲಿ, ಹೈಯೆಸ್ಟ್ ಪೇಯ್ಡ್ ಫೋಟೋಗ್ರಾಫರ್ ನಾನು ಒಂದು ಟೈಮಲ್ಲಿ ಸರ್. ಡೇ ಒಂದು ಫಿಲ್ಮ್, ನೈಟ್ ಒಂದು ಫಿಲ್ಮ್, ಅಷ್ಟು ಬ್ಯುಸಿ ಫೋಟೋಗ್ರಾಫರು. ಅದಾದಮೇಲೆ ಮೂರು ವರ್ಷ ಮನೇಲಿ ಕೂತ್ಕೊಳ್ತೀನಿ, ಏನೂ ಇಲ್ಲ. ಬಟ್ ನಿಮ್ಮ ನಂಬಿಕೆ ಹೆಂಗಿತ್ತೋ ಗೊತ್ತಿಲ್ಲ, ತುಂಬ thanks sir ನಿಜವಾಗ್ಲೂ. Thank you ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ, ಪ್ರತಿಯೊಬ್ಬ ಆರ್ಟಿಸ್ಟ್ಗೂ. ಧರ್ಮಣ್ಣ ತುಂಬ thanks, ನೀವೆಲ್ಲ ತುಂಬ ಸಪೋರ್ಟ್ ಮಾಡಿದ್ದೀರಾ, ಹೊಸಬನ್ ಥರ ನೋಡಿಲ್ಲ. Thank you Dharmanna, ತುಂಬ thanks sir.
ಆ, ಇದು ಒಂದು ಒಂದೂವರೆ ವರ್ಷಗಳ ಹಿಂದಿನ ಕನಸು ಇದು. ಇಲ್ಲಿವರೆಗೆ ಜರ್ನಿ ಮುಗಿಸ್ಕೊಂಡು ಇಲ್ಲಿವರೆಗೆ ನಾವು ಬಂದಿದ್ದೀವಿ. ಆದರೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ಭಯ ಇತ್ತು, ಯಾಕಂದರೆ ನಾವು ಫೀಲ್ಡಿಗೆ ಹೊಸಬ್ರು, ಆ, ಹೇಗಾಗುತ್ತೆ ಏನು ಅಂತೇಳಿ. ಆದರೆ ಅದನ್ನು ಗುರು ಸಾರು, ಆ, ಗಿರೀಶ್, ಇಡೀ ಟೆಕ್ನಿಕಲ್ ಟೀಮು ಚೆನ್ನಾಗಿ ಕೆಲಸ ಮಾಡಿದೆ. ಮೂವಿ ಅದ್ಭುತವಾಗಿ ಮೂಡಿ ಬಂದಿದೆ ಎಲ್ಲ. ಆ, ಸಿನಿಮಾನ ತೋರಿಸಿದ್ದಾರೆ ನಮಗೆ. ನಾವು ಏನು ಅಂದ್ಕೊಂಡಿದ್ದೀವೋ ಅದಕ್ಕಿಂತ ಟೂ ಹಂಡ್ರೆಡ್ ಪರ್ಸೆಂಟೇಜ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಆ, ಇಡೀ ಟೀಮು ಇವರಿಗೆಲ್ಲ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಆಗಸ್ಟ್ ಮೂವತ್ತಕ್ಕೆ ರಿಲೀಸ್ ಡೇಟು ಪ್ಲ್ಯಾನ್ ಮಾಡಿದ್ದೇವೆ ನಾವೆಲ್ಲ.
ಹಾಗೆ ಮಾಧ್ಯಮ ಮಿತ್ರರಿಗೆ, ಮೀಡಿಯಾದವರಿಗೆಲ್ಲ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಇಷ್ಟೊಂದು ಸಪೋರ್ಟ್ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ನಮಗೆ. ನೆಕ್ಸ್ಟ್ ಇನ್ನೂ ಸಪೋರ್ಟ್ ಜಾಸ್ತಿ ಬೇಕಂತ ನಾನು ಕೇಳ್ಕೊಳ್ತೀನಿ.
ಆಕ್ಚುಲಿ ನಾನು ಮೈಕ ಸಿಕ್ಕರೆ ತುಂಬಾ ಮಾತಾಡ್ತೀನಿ, ಯಾಕಂದ್ರೆ ನನಗೆ ತುಂಬಾ ಮಾತಾಡುವಂತಿದೆ ಈ ಸಿನಿಮಾದ ಬಗ್ಗೆ.
ಓಕೆ.
ಆ, ಆಗಸ್ಟ್ ಮೂವತ್ತನೇ ತಾರೀಕಿಗೆ ನಾವು ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ಎರಡು ವರ್ಷ ಜರ್ನಿ ನಮ್ದು, ಎರಡು ವರ್ಷ ಮುಗ್ದು ಹೋಯ್ತು. ಹೈಸ್ಕೂಲ್ಗೆ ಏಯ್ತಿಗೆ ಜಾಯಿನ್ ಆಗಿ ಎಸ್ ಎಲ್ ಸಿ ಎಕ್ಸಾಮ್ ಮುಗಿಸಿದೀವಿ. ಇನ್ನೇನು ರಿಸಲ್ಟ್ ಬರ್ತಿ ಬರ್ತಾ ಇದೆ. ಆ, ತುಂಬಾ ಖುಷಿ ಇದೆ, ಯಾಕಂದ್ರೆ ಒಳ್ಳೆ ಒಂದು ಎನರ್ಜೆಟಿಕ್ ಆಗಿರುವಂತ ಟೆಕ್ನಿಷಿಯನ್ ಜೊತೆ ವರ್ಕ್ ಮಾಡಿದೀವಿ. ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ ಆಗಿರ್ಬೋದು, ಡೈರೆಕ್ಟ್ರು. ಸೊ kiran raj ಬಗ್ಗೆ ಮಾತಾಡ್ಬೇಕಂದ್ರೆ ನನಗೆ ಒಂದು ದಿನ ಬೇಕು, ಅಷ್ಟು ಇದೆ ಅವ್ರ ಬಗ್ಗೆ ಮಾತಾಡಕ್ಕೆ. ನಮ್ಮ ಡಿ ಒ ಪಿ ಅವರು ಆ, ಧರ್ಮಣ್ಣ. ಸೊ ಅಲ್ಲಿ ಆಟ ಸತೀಶ್ ಅವರೇ ಕೈ ಎತ್ತಿದ್ದ ನಾನಿದ್ದೀನಿ ಅಂತ. Thank you so much. ನಿಮ್ಮ ಎಲ್ಲ ಪ್ರೀತಿಗೂ. ಇದೇ ರೀತಿ ಆ, ಎರಡು ವರ್ಷ ನಮ್ಮ ಜೊತೆ ನೀವು ಜರ್ನಿ ಮಾಡಿದ್ದೀರಾ. ಆ, ನಿಮಗೆಲ್ಲ ನಾನು ಚಿರಋಣಿ ಆಗಿರ್ತೀನಿ. ಅದೇ ರೀತಿ ಇನ್ನೊಂದು ಆಗಸ್ಟ್ ಮೂವತ್ತನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಲ್ಲಿ kiran raj ಫ್ಯಾನ್ಸ್ನವರು, ಯಾಕಂದ್ರೆ ಅವರು ಡೇ ಒನ್ ಇಂದ ಕೇಳ್ತಾ ಇದ್ದಾರೆ, ಟೀಸರ್ ಬಿಟ್ಟ ತಕ್ಷಣ ಸರ್ ಯಾವಾಗ ಸಿನಿಮಾ ಬರ್ತಿದೆ, ಯಾವಾಗ ಸಿನಿಮಾ ಬರ್ತಿದೆ. ಸೊ ಫೈನಲಿ ನಾವು ತರ್ಟಿ ಹತ್ತಿಗೆ ಬರ್ತಾ ಇದ್ದೇವೆ. ನಿಮ್ಗೆಲ್ರಿಗೂ ಖುಷಿ ಇರ್ಬೋದು ಅನ್ಕೊಂಡಿದೀವಿ. After two years long back ನಾವು kiran raj ಅವರು ನೋಡ್ತಾ ಇದ್ದಾರೆ ಸ್ಕ್ರೀನ್ ಅಲ್ಲಿ. ಆ, ಈ ಸಿನಿಮಾ ಚೆನ್ನಾಗಿ, ಯಾಕೆಂದ್ರೆ ನನಗೆ ಡೈರೆಕ್ಟ್ರು ಈ ತರನೇ ನನಗೆ ಬೇಕು ಅಂತ ನನ್ನಲ್ಲಿ ಬಿಗಿನಿಂಗ್ ಹೇಳಿದ್ರಿಂದ ಇವರಿಬ್ಬರು ನನಗೆ ಹೆಂಗ್ ಬೇಕು ಹಂಗ್ ಸಪೋರ್ಟ್ ಮಾಡಿದ್ದಾರೆ. ಆ, ಚೆನ್ನಾಗಿ ಬಂದಿದೆ ಸಿನಿಮಾ. ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮ ಈ ಸಿನಿಮಾದ ಮೇಲೆ ಇರ್ಲಿ. ಮೂವತ್ತನೇ ತಾರೀಕಿಗೆ ಬಂದು ನಮ್ಮ ಸಿನಿಮಾನು ಗೆಲ್ಸಿ, ಇಬ್ಬರು ಪ್ರೊಡ್ಯೂಸರ್ ಅನ್ನು kannada ಇಂಡಸ್ಟ್ರಿಯಲ್ಲಿ ಬೆಳೆಸಿ, ಡೈರೆಕ್ಟರ್ ಅನ್ನು ಬೆಳೆಸಿ, ಮತ್ತೆ ನಮ್ಮ ಹೀರೋ, ಅಪ್ಕಮಿಂಗ್ ಹೀರೋ ದೊಡ್ಡ ಸ್ಟಾರ್ ಆಗಿ ನಿಲ್ಲಿ ಅಂತ ಹೇಳ್ತಾ ನಾನು ನಿಮ್ಮ ಮುಂದೆ ಬೇಡ್ಕೊಳ್ತಿದ್ದೇನೆ. ಧನ್ಯವಾದಗಳು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.